ಹಲೋ ಸ್ನೇಹಿತರೆ, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮೈನ್ ಆಗಿ ಮೊನ್ನೆ ನಡೆದಿರುವಂಥ ಒಂದು ಘಟನೆ ಎಷ್ಟು ಹೀನಾಯನವಾಗಿತ್ತು, ಎಷ್ಟು ಮನಸ್ಸಿಗೆ ಭಾರ ಅನ್ನಿಸ್ತಿತ್ತು. ಅದೇ ರೀತಿ 9 ಬಾರಿ ಚಾಕುವಿನಿಂದ ಇರಿದು ಚುಚ್ಚಿ ಚುಚ್ಚಿ ಆ ಹುಡುಗಿಯನ್ನು ಸಾಯಿಸಿದ್ದಾನೆ. ಇಂತಹ ಕಿರಾತಕನ ಮಕ್ಕಳು ನಮ್ಮ ದೇಶಕ್ಕೆ ಬೇಕಾ? ಈ ಥರ ಒಂದು ದ್ವೇಷವನ್ನು ಇಟ್ಕೊಂಡು ನಮ್ಮ ದೇಶದಲ್ಲಿ ಹೇಗೆ ಸುಖವಾಗಿರ್ತಾರೆ ಇಂತಹ ಬೋಸುಡಿಕೆಗಳು? ಸ್ನೇಹಿತರೆ, ಮೊದಲನೇದಾಗಿ ಹೇಳೋದಾದರೆ ನಮ್ಮ ಭಾರತ ದೇಶದಲ್ಲಿ ಒಂದು ಕಾನೂನು ಸುವ್ಯವಸ್ಥೆ ಬದಲಾಗಬೇಕು. ಅದರಲ್ಲೂ ನಮ್ಮ ಕರ್ನಾಟಕದಲ್ಲಂತೂ ಇತ್ತೀಚಿನ ದಿನಗಳಲ್ಲಿ ಒಂದರ ಮೇಲೆ ಒಂದರ ಮೇಲೆ ಹಲ್ಲೆಗಳು ಆಗ್ತಾನೆ ಇದ್ದಾವೆ. ಅದೇ ರೀತಿ ದುಂಬಿಗಳು, ಗಲಾಟೆಗಳು, ಮುಸ್ಲಿಂ ಮತ್ತು ಹಿಂದೂಗಳ ಒಂದು ಗಲಾಟೆಗಳು ಯಥೇಚ್ಛವಾಗಿ ಆಗ್ತದೆ. ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ, ಅರ್ಥ ಆಯ್ತಾ? ಯಾಕೆ ಅಂದರೆ ಮೇಯ್ನಾಗಿ ಎಲ್ಲ ಜನರು ಮಾತಾಡೋ ಹಾಗೆ ಈ ಕಾಂಗ್ರೆಸ್ ಬಂದಿದ್ದ ತಕ್ಷಣ ಎಲ್ಲರೂ ಸಹ ಎಚ್ಚೆತ್ಕೊಬಿಟ್ಟಿದ್ದಾರೆ, ಎಲ್ಲರೂ ಸಹ ಚಿಗುರ್ಕೊಬಿಟ್ಟಿದ್ದಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾನೆ ಇದೆ. ಬಟ್ ಆದರೆ ಅವರ ಮಾತಿನ ಪ್ರಕಾರನೇ ನಾನು ಉತ್ತರವನ್ನು ಕೊಡ್ತಾ ಹೋಗ್ತೇನೆ. ಸರ್, ಮೊದಲನೇದಾಗಿ ಮೈನಾಗಿ ಒಂದು ಯುವತಿ ಮೇಲೆ ಹಲ್ಲೆ ನಡೀತದೆ. ಒಂದು ಮೊನ್ನೆ ಹುಬ್ಬಳ್ಳಿಯಲ್ಲಿ BVB ಒಂದು ಕಾಲೇಜ್ ಕ್ಯಾಂಪಸ್ನಲ್ಲಿ ನಡೆದಿರುವಂಥ ಒಂದು ಘಟನೆ. ಆ ಯುವಕನಿಗೆ ಒಂದು ಕಾಲೇಜಿನ ಕಾಂಪೌಂಡ್ ಒಳಗಡೆ ಹೇಗೆ ಪ್ರವೇಶ ಕೊಟ್ಟರು ಇವರು? ಅವರಿಂದ ಯಾರಾದರೂ ಇದ್ದಾರಾ? ಇವಾಗ ಯುವತಿಯ ತಂದೆಯ ಹೇಳಿಕೆಯ ಪ್ರಕಾರ ಅವರ ಹಿಂದೆ ಒಂದು 4 ಜನ ಇದ್ದಾರೆ, ಒಂದು ಗುಂಪೆ ಇದೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಯುವತಿಯ ತಂದೆ ಕಾಂಗ್ರೆಸ್ ಕಾರ್ಪೊರೇಟರ್ ಆಗಿರ್ತಾರೆ. ಬಟ್ ಆದರೆ ಅವರ ಪಕ್ಷದ ನಾಯಕರಿಗೇನೆ ಒಂದು ಸೇಫ್ಟಿ ಇಲ್ವಾ ನಮ್ಮ ದೇಶದಲ್ಲಿ? ನಮ್ಮ ದೇಶದಲ್ಲಿ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ನಡೀತಾ ಇರೋದು ಪ್ರೆಸೆಂಟು, ಅರ್ಥ ಆಯ್ತಾ ಸದ್ರ? ಹೀಗೆ ಆದರೆ ಏನು ಮಾಡಬೇಕು ನಮ್ಮ ಜನಗಳು ಅಂದರೆ, ನಮ್ಮ ಜನಗಳು ಬಿಟ್ಟಿ ಭಾಗ್ಯಗಳಿಗೆ ಒಂದು ಮನಸ್ಸೋತು ಒಂದು ಏನು ಮಾಡಿದ್ದಾರೆ, ಒಂದು ಮತವನ್ನು ನೀಡಿದ್ದಾರೆ. ಆ ಒಂದು ಅದ್ರ ಜೊತೆಗೆ ಇದನ್ನು ಫ್ರೀ, ಅರ್ಥ ಆಯ್ತಾ? ಯಾಕೆ ಅಂದರೆ 5 ಗ್ಯಾರಂಟಿಗಳು ಏನು ಕೊಟ್ಟಿದ್ದಾರೋ ಅದ್ರ ಜೊತೆಗೆ ಇಂತಹ ಒಂದು ದೊಂಬಿಗಳು, ಗಲಾಟೆಗಳು, ಕೊಲೆಗಳು, ಈ ಥರ ಒಂದು ಸಿಚುವೇಶನ್ಗಳು ಎಲ್ಲನೂ ಸಹ ಫ್ರೀನೇ, ಅರ್ಥ ಆಯ್ತಾ? ನಾವು ಮತ ಚಲಾಯಿಸೋದಕ್ಕಿಂತ ಮುಂಚೆ 100 ಬಾರಿ ಯೋಚನೆ ಮಾಡಬೇಕು ಈ ಬಾರಿ. ದಯವಿಟ್ಟು ಅದನ್ನು ಅರ್ಥಕೊಳ್ಳಿ, ಅರ್ಥ ಆಯ್ತಾ? ಅವರು ಸಿದ್ದರಾಮಯ್ಯರವರು ಏನಂತ ಹೇಳಿಕೆ ಕೊಟ್ಟಿದ್ದಾರೆ ಹೇಳಿ, ಅವರವರ ಪರ್ಸ್ನಲ್ಲು ವೈಯಕ್ತಿಕ ವಿಚಾರಗಳು ಅಂತ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಆದರೆ ಅದು ನಡೆದಿರುವಂಥ ಒಂದು ಘಟನೆ ಆಕಸ್ಮಿಕ ಅಂತಲೂ ಸಹ ಹೇಳಿದ್ದಾರೆ. ಆ ಹುಡುಗನ ಕೈಯಲ್ಲಿ ಒಂದು ಚಾಕು, ಒಂದು ಪೂರ್ವ ತಯಾರಿಯನ್ನು ಮಾಡ್ಕೊಂಡು ಬಂದಿರೋದು ಅದು ಆಕಸ್ಮಿಕನ? ಯಾರು ನೋಡಿದ್ರು ಆಕಸ್ಮಿಕ ಅಂತ, ಅದನ್ನು ಆ ಘಟನೆ ನೋಡಿದ್ರೆ ಯಾರು ಆಕಸ್ಮಿಕ ಅಂತ ಹೇಳ್ತಾರೆ ಸತ್ರ. ಈಗ ಆ ಯುವಕನ ತಂದೆ ಏನಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನನ್ನ ಮಗ ತಪ್ಪು ಮಾಡಿದ್ದಾನೆ, ನನ್ನ ಮಗನಿಗೆ ಶಿಕ್ಷೆ ಆಗಲೇಬೇಕು ಅಂತ ಯುವಕನ ತಂದೆ ಒಂದು ಪಟ್ಟು ಹಿಡಿದಿದ್ದಾರೆ, ಅಂದರೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಎಷ್ಟರ ಮಟ್ಟಿಗೆ ಆ ಥರ ಒಂದು ಹೇಳಿಕೆಗಳನ್ನ ಕೊಟ್ಟರು ನನಗೆ ಗೊತ್ತಿಲ್ಲ. ಬಟ್ ಆದರೆ ಈ ರೀತಿ ಒಂದು ಮೀಡಿಯಾ ಮುಂದೆ ಹೇಳಿದ್ದಾರೆ. ಇರಲಿ, ಇಂತಹ ಒಂದು ತಂದೆ ತಾಯಿಗೆ ಒಳ್ಳೆ ಮಗನಾಗಿ ಹುಟ್ಟಲಿಲ್ಲ, ಈ ಥರ ಒಂದು ಲುಚ್ಚ ನನ್ನ ಮಕ್ಕಳು ಇಂಥವ್ರು ಈ ಥರ ಒಂದು ಘಟನೆಗಳನ್ನು ಮಾಡ್ತಾನೆ ಇರ್ತಾರೆ. ಬಟ್ ಆದರೆ ಮುಂದಿನ ದಿನಗಳಲ್ಲಿ ಈ ಥರ ಆಗದೆ ಇರೋ ಥರ ಸಾಕಷ್ಟು ಎಚ್ಚರವನ್ನು ವಹಿಸಲೇಬೇಕು. ಅದೇ ರೀತಿ ಆ ಹುಡುಗಿಗಾಗಿರುವಂಥ ಒಂದು ಅನ್ಯಾಯ ಬೇರೆ ಯಾವುದೇ ಒಂದು ಹುಡುಗಿಯರಿಗೆ, ಯಾವುದೇ ಒಂದು ಯುವತಿಯರಿಗೆ, ಯಾವುದೇ ಒಂದು ಹಿಂದೂಗಳಿಗೆ ಅನ್ಯಾಯವನ್ನು ಆಗದೆ ಇರೋ ಥರ ನೋಡ್ಕೊಳ್ಳೋದಕ್ಕೆ ನಮ್ಮ ಸರ್ಕಾರ ಒಂದು ಕಾನೂನು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗುತ್ತೆ. ಯಾಕೆ ಅಂದರೆ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲಂತೂ ನಮ್ಮ ಕರ್ನಾಟಕ ಹದಗೆಟ್ಟಿ ಕುಲಗೆಟ್ಟೋಗಿದೆ. ಅದೇ ರೀತಿ ಮೇಯ್ನಾಗಿ ಯಾವುದೇ ಒಂದು ಹಬ್ಬಗಳು ಬಂದರೂ ಕಿರಿಕು, ಏನೇ ಒಂದು ಫಂಕ್ಷನ್ಸ್ಗಳು ಮಾಡಿದ್ರೂ ಸಹ ಒಂದು ಕಿರಿಕು. ಮೊನ್ನೆ ಒಂದು ಮುಸ್ಲಿಂ ಯುವಕ ಏನು ಮಾಡಿದ್ದಾನೆ, ಒಂದು ರಾಮನವಮಿ ದಿನ ಒಂದು ತೇರಿಗೆ ಬೆಂಕಿಯನ್ನು ಹಚ್ಚಿದ್ದಾನೆ ಒಂದು ರೀಲ್ಸಲ್ಲಿ. ಅದರಲ್ಲಿ ಘಟನೆಗಳು ಸುಮಾರು ಬರ್ತಾನೆ ಇದೆ. ಅದೇ ರೀತಿ ಅದು ಬಿಟ್ಟರೆ ನೆಕ್ಸ್ಟು ಒಂದು ಯಾವುದೋ ಪಬ್ಲಿಕ್ನಲ್ಲಿ ಒಂದು ಹುಡುಗಿ ಏನೋ ಮಾಡ್ಲು ಅಂತ ಹುಡುಗಿಗೆ ಒಂದು ಎಷ್ಟು ನಾಲ್ಕೈದು ಜನ ಸುತ್ತಕೊಂಡು ಹೊಡೆದಿದ್ದಾರೆ. ಇದೆಲ್ಲ ಒಂದು ದುರ್ಘಟನೆಗಳು ಏನಕ್ಕೋಸ್ಕರ ಆಗ್ತಿದೆ? ನಮ್ಮ ಸರ್ಕಾರ ಕರೆಕ್ಟಾಗಿ ಇದ್ದಿದ್ದಿದ್ರೆ ಇವತ್ತಿನ ಒಂದು ಈ ಪರಿಸ್ಥಿತಿ, ಇವತ್ತಿಗೆ ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ ಅಂತ ನಾನು ಹೇಳೋದಕ್ಕೆ ಇಚ್ಛಿಸ್ತೇನೆ. ಅರ್ಥ ಆಯ್ತಾ? ಯಾಕೆಂದರೆ ಈ ಒಂದು ಸರ್ಕಾರದ ಬದಲಾವಣೆಗಳು ಒಂದು ಏನೋ ಅಂತಾರಲ್ಲ, ಆ ಥರ ಆಗ್ತಿದೆ ನಮ್ಮ ಈ ಕರ್ನಾಟಕದ ಸರ್ಕಾರ ಅಂತಲೇ ಹೇಳ್ಬೋದು. ಅದೇ ರೀತಿ ನಾವು ಮಾಡ್ಕೊಂಡಿರುವಂಥ ಒಂದು ತಪ್ಪುಗಳು ನಾವೇ ಅನುಭವಿಸ್ಕೊಳ್ಬೇಕು. ಅರ್ಥ ಆಯ್ತಾ? ಈ ಥರ ಒಂದು ಸರ್ಕಾರವನ್ನು ತಂದು ಕುಂಡ್ರಿಸಿದೀವಲ್ಲ, ಕೂರಿಸಿದೀವಲ್ಲ, ಅದು ನಮ್ಮ ತಪ್ಪು ಅಂತಲೇ ಹೇಳ್ಬೋದು. ದಯವಿಟ್ಟು ಮತವನ್ನು ಚಲಾಯಿಸೋದಕ್ಕಿಂತ ಮುಂಚೆ ದಯವಿಟ್ಟು 100 ಬಾರಿ ಯೋಚನೆಯನ್ನು ಮಾಡಲೇಬೇಕು ನೀವು. ಈ ಥರ ಒಂದು ವೀಡಿಯೋಸ್ಗಳಿಗೆ, ಈ ಥರ ಒಂದು ಅಪ್ಡೇಟಿಂಗ್ ಆದಂಥ ವಿಚಾರಗಳಿಗೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.